ಸರ್ವಧರ್ಮಗಳು ಆರಾಧಿಸುವ ಆರೋಗ್ಯ ಮಾತೆಯ ಜಾತ್ರೆಗೆ ಹರಿದು ಬಂದ ಭಕ್ತಸಾಗರ. ಆರೋಗ್ಯ ಕರುಣಿಸುವ ಆರೋಗ್ಯ ಮಾತೆಗೆ ಹರಕೆ ತೀರಿಸಿದ ಭಕ್ತರು ಜಾತ್ರೆಯಲ್ಲಿ ಭಾಗಿಯಾದ್ರು ಹಿಂದೂ, ಮುಸ್ಲಿಂ, ಕ್ರೈಸ್ತ ಮತ ಬಾಂಧವರು. ಹೌದು, ಈ ದೃಶ್ಯಗಳು ಕಂಡುಬಂದಿದ್ದು ದಾವಣಗೆರೆ ಜಿಲ್ಲೆಯ harihar ದಲ್ಲಿರುವ ಆರೋಗ್ಯ ಮಾತೆಯ ಪುಣ್ಯಕ್ಷೇತ್ರದಲ್ಲಿ. ವಿಶೇಷ ಅಂದ್ರೆ ಈ ಜಾತ್ರೆಯಲ್ಲಿ ಹಿಂದೂ, ಮುಸ್ಲಿಂ ಹಾಗೂ ಕ್ರೈಸ್ತರೆಲ್ಲ ಈ ಜಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಅಂದಹಾಗೆ ಸರ್ವಧರ್ಮೀಯರು ಭಾಗಿಯಾಗುವ ಈ ಜಾತ್ರೆ ಹಲವು ವಿಶೇಷತೆಗಳನ್ನ ಹೊಂದಿದೆ. harihar ದಲ್ಲಿ ಸುಮಾರು ಎರಡು ಶತಮಾನಗಳ ಹಿಂದೆ ವ್ಯಕ್ತಿಯೊಬ್ಬರಿಗೆ ತುಂಗಭದ್ರಾ ನದಿಯಲ್ಲಿ ಮೂರ್ತಿಯೊಂದು ಸಿಕ್ಕಿತಂತೆ. ಈ ಮೂರ್ತಿಯನ್ನ ಮುಟ್ಟಿದ ತಕ್ಷಣ ಆತನಿಗೆ ಇದ್ದ ನಾನಾ ಕಾಯಿಲೆಗಳು ಏಕಾಏಕಿ ವಾಸಿಯಾಗಿತ್ತಂತೆ. ಅಂದಿನಿಂದ ಈ ಮೂರ್ತಿಗೆ ಮೇರಿ ಆರೋಗ್ಯ ಮಾತೆ ಎಂದು ಹೆಸರಿಟ್ಟು ಪೂಜೆ ಮಾಡ್ಲಾಗ್ತಾ ಇದ್ದು, ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ರೆ ಆರೋಗ್ಯ ಸುಧಾರಣೆ ಆಗುತ್ತೆ ಅನ್ನೋ ನಂಬಿಕೆ. ಇದರಿಂದ ಇಲ್ಲಿಗೆ ಸರ್ವಧರ್ಮದವರು ಆಗಮಿಸಿ ದೇವರಿಗೆ ಹರಕೆ ತೀರಿಸ್ತಾರೆ. ಈ ಕುರಿತಾಗಿ ಕ್ರೈಸ್ತರ ಧರ್ಮಾಧಿಕಾರಿಯಾದ ಫಾದರ್ ಜಾರ್ಜ್ ಹೇಳಿದ್ದು ಹೀಗೆ.
ಸರಿಸುಮಾರು ಸ ಕ್ರಿಸ್ತಶಕ ಸಾವಿರದ ಎಂಟುನೂರರಲ್ಲಿ ಒಬ್ಬ ಬಡ ಬ್ರಾಹ್ಮಣನಿಗೆ ಈ ಒಂದು ಮಾತೆ ನದಿಯಲ್ಲಿ ಸಿಕ್ಕಿತು. ಆತನು ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುವಂಥ ಸಂದರ್ಭದಲ್ಲಿ ಆತನ ಪ್ರಾಣವನ್ನು ಉಳಿಸಿದ ಒಂದು ಗೊಂಬೆ. ಆ ಗೊಂಬೆ ಏನು ಏನು ತೆಗೆದು ನೋಡುವಾಗ ಆತನಿಗೆ ಅದು ಅದರ ಬಗ್ಗೆ ಹೆಚ್ಚು ಅರಿವಿರಲಿಲ್ಲ. ಮನೆಗೆ ತೆಗೆದುಕೊಂಡು ಹೋಗ್ತಾನೆ, ತನ್ನನ್ನು ಕಾಪಾಡಿದ ಈ ವಿಗ್ರಹವನ್ನು ತಾನು ಮನೆಯಲ್ಲಿ ಜೋಪಾನವಾಗಿಡಬೇಕು ಎಂದು. ಆದರೆ ಆ ರಾತ್ರಿ ಅವನ ಕನಸಲ್ಲಿ ಬರುತ್ತದೆ ಆ ವಿಗ್ರಹದ ಮೂಲ ಸ್ವರೂಪ ಮಾತೆ ಮರಿಯಮ್ಮ ಅವನ ಕನಸಿನಲ್ಲಿ ಬಂದು ಹೇಳ್ತಾರೆ, ನಾನು ನಿನ್ನನ್ನು ನದಿಯಲ್ಲಿ ಕಾಪಾಡಿಕೊಂಡು ಬಂದಿದ್ದೇನೆ, ಇಲ್ಲಿ ನನ್ನನ್ನು ಗೌರವಿಸು, ನಾನು ನಿನ್ನನ್ನು ನಿನ್ನ ಇಡೀ ಕುಟುಂಬವನ್ನು ನಾನು ಆಶೀರ್ವದಿಸುತ್ತೇನೆ ಅಂತ ಹೇಳ್ಬಿಟ್ಟು.
ಇನ್ನು ಆರೋಗ್ಯ ಭಾಗ್ಯ ಕರುಣಿಸುವ ಆರೋಗ್ಯ ಮಾತೆಯ ದರ್ಶನಕ್ಕೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಲಕ್ಷಾಂತರ ಜನ ಆಗಮಿಸ್ತಾರೆ. ಜೊತೆಗೆ ಹೊರ ರಾಜ್ಯಗಳಿಂದಲೂ ಸಾವಿರಾರು ಭಕ್ತರು ಈ ಜಾತ್ರೆಯಲ್ಲಿ ಭಾಗಿಯಾಗಲಿದ್ದು, ಇದಕ್ಕಾಗಿಯೇ ಇಲ್ಲಿ ಕನ್ನಡ, ಮರಾಠಿ, ತಮಿಳು, ತೆಲುಗು ಮತ್ತು ಮಲಯಾಳಿ ಭಾಷೆಗಳಲ್ಲಿ ಪ್ರಾರ್ಥನೆ ಮಾಡಿಸಲಾಗುತ್ತೆ. ಈ ವೇಳೆ ಬಲಿ ಪೂಜೆ ನಡೆಸಲಿದ್ದು, ಹಿಂದೂ, ಮುಸ್ಲಿಂ ಮತ್ತು ಕ್ರೈಸ್ತ ಧರ್ಮದವರು ಒಟ್ಟಾಗಿ ಪ್ರಾರ್ಥನೆ ಮಾಡುತ್ತಾರೆ. ಜೊತೆಗೆ harihar ದ ಪ್ರಮುಖ ರಸ್ತೆಗಳಲ್ಲಿ ಆರೋಗ್ಯ ಮಾತೆಯ ಪ್ರತಿಮೆಯ ವಿಶೇಷ ಮೆರವಣಿಗೆ ಕೂಡ ನಡೆದಿದ್ದು, ಇಲ್ಲಿನ ವಿಶೇಷತೆಯ ಕುರಿತಾಗಿ ಸ್ಥಳೀಯರಾದ ಕಾವ್ಯ ಹೇಳಿದ್ದು ಹೀಗೆ.
ನಮ್ಮದು ಇದೇ ಊರೇ ನಮ್ಮದು.
ನಾವು ಸಣ್ಣವರಿಂದನೇ ಇಲ್ಲೇ ತುಂಬ ನಡ್ಕೊತಾ ಇದ್ದೀವಿ. ಆಮೇಲೆ ಈ ಸ್ಕೂಲಲ್ಲೇ ನಾವು ಓದಿದ್ದು ಕೂಡ. ಆಮೇಲೆ ಆರೋಗ್ಯ ಮಾತೆ ಏನಂದ್ರೆ ನಾವು ಏನು ಕೇಳಿದ್ರು ಎಲ್ಲ ನಡೆಯುತ್ತೆ. ನಮ್ಮ ಜೀವನ್ದಲ್ಲಿ ಕೂಡ ತುಂಬಾ ನಡೆದಿದೆ. ನನ್ನ ಮದುವೆ ಆಯಿತು, ನಮ್ಮ ಮಗ ಹುಟ್ಟಿದ, ನನ್ನ ತಂಗಿ ಮದುವೆ ಆಯಿತು, ನಮ್ಮ ಅಪ್ಪನ ಕಾಲು ಏನೇನೋ ತೊಂದರೆ ಆಗಿ ಏನೇನೋ ಆಯಿತು. ಸೊ ಅವ್ರ ಕಾಲು ಕೂಡ ನಮ್ಮ ತಾಯಿ ಕಾಪಾಡಿದ್ಲು. ಸೊ ಹಾಗಾಗಿ ನಾವು ಪ್ರತಿ ವರ್ಷ ಎಲ್ಲೇ ಇದ್ದರೂ ಕೂಡ ಇಲ್ಲಿ ಜಾತ್ರೆಗೆ ಬಂದು ಹೋಗೇ ಹೋಗ್ತೀವಿ ನಾವು. ನಾವು ಪುಣ್ಯ ಮಾಡಿದ್ವಿ, harihar ದ ಈ ಕ್ಷೇತ್ರದಲ್ಲಿದ್ದೀವಿ ಅಂತಂದ್ಬಿಟ್ಟು ತುಂಬಾ ಪುಣ್ಯ ಮಾಡಿದ್ದೀವಿ ಸರ್. ಈ ತಾಯಿ ಮಹಿಮೆ ಎಲ್ಲಿ ಹೇಳಿದ್ರು ಸಾಲದೇನೆ ಇದು. ಆಮೇಲೆ ರಾಜ್ ತುಂಬ ಕಡೆಯಿಂದನೂ ಜನಗಳು ಬರ್ತಾರೆ. ಹೊಳೆಯಿಂದ ಉರುಳು ಸೇವೆ ಎಲ್ಲ ಮಾಡ್ಕೊಂಡು ಬರ್ತಾರೆ, ದೀಡ್ ನಮಸ್ಕಾರ ಮಾಡ್ಕೊಂಡು ಬರ್ತಾರೆ. ಅಲ್ಲಿಂದ ಬರ್ತಾರೆ ಅಂತಂದರೆ ಅವ್ರದ್ದೆಲ್ಲ ಕೆಲಸ ಆಗುತ್ತೆ ಅನ್ನೋದಕ್ಕೋಸ್ಕರನೇ ಪ್ರತಿಯೊಬ್ಬರು ಬರ್ತಾರೆ. ಯಾಕಂದರೆ ನಾವು ನಂಬಬೇಕು, ನಾವು ನಂಬಿದರೆ ಮಾತ್ರನೇ ಎಲ್ಲ ಸಾಧ್ಯ.
ಒಟ್ನಲ್ಲಿ ಆರೋಗ್ಯ ಮಾತೆಯು ತನ್ನ ವಿಶಿಷ್ಟ ಶಕ್ತಿಯಿಂದ ಸರ್ವಧರ್ಮದವರನ್ನ ಸೆಳೀತಾ ಇರುವುದು ವಿಶೇಷವಾಗಿದೆ. ಅಪರೂಪ ಎನ್ನುವಂತೆ ಹಿಂದೂ, ಮುಸ್ಲಿಂ ಮತ್ತು ಕ್ರೈಸ್ತ ಧರ್ಮದವರನ್ನ ಒಗ್ಗೂಡಿಸುವ ಈ ಜಾತ್ರೆಯಿಂದ ಹಲವು ಒಳಿತು ಕಂಡಿದ್ದಾರೆ. ಹೀಗಾಗಿ ರಾಜ್ಯ ಮಾತ್ರವಲ್ಲದೆ ಹೊರ ರಾಜ್ಯದಿಂದಲೂ ಭಕ್ತರನ್ನ ಸೆಳೆಯುತ್ತಿದ್ದು, ಇದು ಇಡೀ ದೇಶದಲ್ಲಿಯೇ ಪ್ರಸಿದ್ಧಿ ಪಡೆದಿದೆ.